ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ನೇ ವರ್ಷದಲ್ಲಿ ಹೆಚ್ಚು ಹಣ ಮಾಡುವವರು ಯಾರು, ಹೆಚ್ಚು ಲಾಭ ಪಡೆಯುವವರು ಯಾರು, ಹೆಚ್ಚು ಹಣವನ್ನು ಹೂಡಿಕೆ ಮಾಡುವವರು ಯಾರು ಅಂತಕ್ಕಂಥ ಮೂರು ಅಂಶಗಳು ಈಗ ಸಂಖ್ಯಾಶಾಸ್ತ್ರ ಪ್ರಕಾರ, ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರನೂ ಕೂಡ ಹೇಳ್ತೇನೆ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನಾನು ಇಂದಿನ ವಿಡಿಯೋದಲ್ಲಿ ಸಹ ಹೇಳ್ಕೊಂಡು ಬಂದಿದ್ದೀನಿ, ಅದೊಂದು ಸ್ವಲ್ಪ ನೋಡಿದ್ರೆ ಇದು ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ಯಾವ ಯಾವ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು, ಯಾವ ಯಾವ ತಿಂಗಳಲ್ಲಿರೋರಿಗೆ ಹೆಚ್ಚು ಹಣ ಲಾಭ ಬರುತ್ತೆ, ಈ ವರ್ಷವೆಲ್ಲ ಲಾಭ ಬರುತ್ತೆ ಅಂತಕ್ಕಂಥದ್ದು ನೀವು ನೋಡ್ಕೋಬೇಕಾಗುತ್ತೆ. ನೋಡಿ, 1ನೇ ತಾರೀಕು, 10, 19, 28 ಈ 4 ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು, ಅವರು ಮೇ ತಿಂಗಳಲ್ಲಿ ಮತ್ತು ಜುಲೈ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವರು ಈ 2025ನೇ ವರ್ಷ ಅದೃಷ್ಟದ ವರ್ಷ, ಹೆಚ್ಚು ಹಣ ಸಂಪಾದನೆ ಮಾಡ್ತಾರೆ, ಹೆಚ್ಚು ಲಾಭವನ್ನು ಪಡ್ಕೊಳ್ತಾರೆ. ಬಿಸ್ನೆಸ್ ಮಾಡ್ತಾಯಿದ್ರೆ ಹೆಚ್ಚು ಹೆಚ್ಚು ಹೂಡಿಕೆಯನ್ನು ಮಾಡ್ತಾರೆ. ಅಂದರೆ ಒಂದು ಕಡೆ ಬಂಡವಾಳವಾಗಿ ಸ್ಟಾಕ್ ಮಾಡ್ತಾರೆ ಅವರು ಈ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು. ನೆಕ್ಸ್ಟು 2ನೇ ದಿನಾಂಕ, 11, 20, 29 ಈ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು, ಏಪ್ರಿಲ್ ಮತ್ತು ಜೂನ್ ಈ ಒಂದು ಮಂತಲ್ಲಿ ಜನಿಸಿರ್ತಕ್ಕಂಥವ್ರು ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡ್ತಾರೆ. ಇವರು ಸ್ವಲ್ಪ ಉಳಿಸ್ಕೊಳ್ಳೋದು ಕಷ್ಟ ಇದೆ. 2ನೇ, 11, 20, 29ನೇ ದಿನಾಂಕದ ಜನಿಸಿರ್ತಕ್ಕಂಥವ್ರು ಸ್ವಲ್ಪ ಸ್ವಲ್ಪ ಕೈ ಇವ್ರದ್ದು ದೊಡ್ಡ ಕೈ, ಯಾವಾಗಲೂ ಧಾರಾಳ ಇರುತ್ತೆ. ಹಾಗಾಗಿ ಹಣಕಾಸು ನಿಲ್ಲೋದಿಲ್ಲ. ಸ್ವಲ್ಪ ಹಿಡಿತ ಮಾಡಿಕೊಂಡ್ರೆ ಚೆನ್ನಾಗಿ ಇರುತ್ತೆ. ಇನ್ನು 3ನೇ ದಿನಾಂಕದಲ್ಲಿ 12, 21 ಮತ್ತು 30ನೇ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು, ಮಾರ್ಚು ಮತ್ತು ಮೇ ತಿಂಗಳಲ್ಲಿ ಜನಿಸಿರ್ತಕ್ಕಂಥವ್ರು, ಈ ತಿಂಗಳಲ್ಲಿ ಜನಿಸಿದರೆ ಈ ವರ್ಷ ಅದ್ಭುತವಾದ ವರ್ಷ ಆಗುತ್ತೆ. ಹಣಕಾಸು ಯಥೇಚ್ಛವಾಗಿ ಇವ್ರಿಗೆ ಬರುತ್ತೆ. ಒಂದು ನ್ಯಾಯಯುತವಾಗಿರಬೇಕು ಇವರು. 3ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ನ್ಯಾಯಯುತವಾಗಿರಬೇಕು, ದೇವರ ಬಗ್ಗೆ ಅಪಾರವಾದ ನಂಬಿಕೆ ಇರಬೇಕು, ಎಲ್ಲರ ಬಗ್ಗೆ ಒಂದೇ ಸಮಾನವಾದ ರೀತಿಯ ಭಾವನೆಗಳಿದ್ದಾಗ ಇದು ಸಕ್ಸಸ್ ಆಗುತ್ತೆ. ಇವೆಲ್ಲ ನಾನು ಹೇಳ್ತಕ್ಕಂಥವು ಸಕ್ಸಸ್ ಆಗಬೇಕು ನಿಮಗೆ. 2025ನೇ ವರ್ಷ ಅದೃಷ್ಟದ ವರ್ಷ ಆಗಬೇಕಂದ್ರೆ ನೇಮ್ ಕರೆಕ್ಷನ್ನು, ನೇಮ್ ನಂಬರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರ್ಬೋದು. ರಾಂಗ್ ನಂಬರಲ್ಲಿದ್ದರೆ 100% ಆಗೋಲ್ಲ, ರಾಂಗ್ ಪ್ರೊನೌನ್ಸಿಯೇಷನ್ ಇದ್ದರೆ 100% ಆಗೋಲ್ಲ. ನಾನು ಹೇಳಿರ್ತೀನಿ ನೋಡ್ರಿ ಮೊದಲೇ.
ಎಲ್ಲ ಹೇಳ್ಬಿಟ್ರು ಏನೂ ಆಗಲಿಲ್ಲ ಅನ್ನೋದಲ್ಲ. ರಾಂಗ್ ನಂಬರ್ ಇರಬಾರ್ದು, ರಾಂಗ್ ಪ್ರೊನೌನ್ಸಿಯೇಷನ್ ಇರಬಾರ್ದು, ಮತ್ತು ನೀವು ಬ್ಯಾಡ್ ಸಿಗ್ನೇಚರ್ ಮಾಡಬಾರ್ದು. ಇನ್ನು ನಿಮ್ಮ ಫೋನ್ ನಂಬರ್ ಅಂತೂ ವರೆಸ್ಟಾಗಿರುತ್ತೆ ಕೆಲವರು. ಯಾರು 88888 7777 22229 ಹಿಂಗೆಲ್ಲ ಇರಬಾರ್ದು. ಅದೆಲ್ಲ ಒಂದು ಪ್ರೊಸೀಜರ್ ಇದೆ. ಫೋನ್ ನಂಬರ್ ಹೇಗಿರಬೇಕು, ಯಾವ ಯಾವ ಡೇಟ್ ಆಫ್ ಬರ್ತ್ನವ್ರಿಗೆ ಅಂತಕ್ಕಂಥದ್ದು, ಅದನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು. ನೆಕ್ಸ್ಟ್ ಹೋಗೋಣ. 4ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು, 13, 22, 31 ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು, ಫೆಬ್ರವರಿ ಮತ್ತು ಏಪ್ರಿಲ್ ಅಂಥವ್ರು 2 ತಿಂಗಳುಗಳಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಅದ್ಭುತವಾಗಿ ಈ ವರ್ಷ ಹಣ ಕಾಸು ಯಥೇಚ್ಛವಾಗಿ ಬರುತ್ತೆ. ಇದನ್ನು ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ, ಬುದ್ಧಿವಂತಿಕೆ, ತಾಳ್ಮೆ ನಿಮ್ಮದಾಗಿರಬೇಕು. ಇವೆಲ್ಲ ಬರಬೇಕು ಟೆಕ್ನಿಕ್ಸು ನಿಮಗೆ ಹಣ ಉಳಿತಾಯ ಮಾಡೋದಕ್ಕೆ, ಒಳ್ಳೆತನ, ಒಳ್ಳೆ ಫ್ಯೂಚರ್ ಯೋಚನೆ ಮಾಡೋದಕ್ಕೆ ಅಂತಂದರೆ ನಿಮ್ಮ name, number, date of birth match ಆಗಿರಬೇಕು. ಅಷ್ಟೊಂದು ಐಡಿಯಾ ಬಂದ್ಬಿಡುತ್ತೆ. ರಾಂಗ್ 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 ಇದ್ದರೆ ಎಲ್ಲ ರಾಂಗ್ ರಾಂಗ್ ಡಿಸಿಷನ್ನು ಬಂತೋ ಹಿಂಗೆ ಬಂತೋ ಹಿಂಗೆ ಹೋಯ್ತು, ಹಾಗಾಗ್ಬಿಡುತ್ತೆ. ನೆಕ್ಸ್ಟು 5ನೇ ದಿನಾಂಕದಲ್ಲಿ, 14ನೇ ದಿನಾಂಕದಲ್ಲಿ, 23ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಅವರು ಜನವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಜನಿಸಿದ್ದೇ ಆಗಿದ್ರೆ ಅದ್ಭುತವಾದ ವರ್ಷ ಇವರಿಗೆ. ಇವರು ಈ ವರ್ಷ ಅದೃಷ್ಟವಂತರು. ಹಣಕಾಸು ಎಲ್ಲ ಚೆನ್ನಾಗಿ ಕೂಡಿಡ್ಬೋದು ಇವರು, ಫೈನಾಗಿರುತ್ತೆ ಇವ್ರದ್ದು. ಮತ್ತು 6, 15, 24ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಸೆಪ್ಟೆಂಬರ್ ಮತ್ತು ಫೆಬ್ರವರಿ ಈ ತಿಂಗಳಲ್ಲಿ ಜನಿಸಿದರೆ ವಂಡರ್ಫುಲ್ ಲೈಫ್ ಇವ್ರದ್ದು. ಹಣ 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 ಯಾವತ್ತೂ ಕೂಡ ಹೇಗೆ ಅವ್ರಿಗೆ ಹಿಂಗೆ ಎಷ್ಟು ಖರ್ಚು ಮಾಡಿದ್ರೂ ಹಣ ಬರ್ತಾ ಇರುತ್ತೆ ಇವರಿಗೆ. ಆ ರೀತಿಯಾದಂಥ ವರ್ಷ ಆಗುತ್ತಿದ್ದು. ಇನ್ನು 7ನೇ ದಿನಾಂಕದಲ್ಲಿ, 16ನೇ ದಿನಾಂಕದಲ್ಲಿ, 25ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಅವರು ಆಗಸ್ಟಲ್ಲಿ ಮತ್ತು ಜನವರಿಯಲ್ಲಿ ಜನಿಸಿದ್ದೆ ಆದರೆ 100% ಒಳ್ಳೆ ಯೋಗ ಇರುತ್ತೆ. ತುಂಬ ಹಣಕಾಸು ಬರುತ್ತೆ ಈ ವರ್ಷ ಇವರಿಗೆ. ಭಾಳ ಟೆಕ್ನಿಕ್ಕಾಗಿ ಹಣಕಾಸನ್ನು ಬಳಸ್ಕೊಳ್ಬೇಕು. ದಾನ ಧರ್ಮಗಳನ್ನು ತಂದು ಅತಿಯಾಗಿ ಹೋಗದೆ ಟೆಕ್ನಿಕ್ಕಾಗಿ ಮಾಡಬೇಕು. ಮಾಡಿದ್ರೆ ಏನನ್ನ ಮಾಡಿದ್ರೆ ಇದು ಅನುಕೂಲ ಆಗುತ್ತೆ ಅನ್ನೋ ರೀತಿ ಇದ್ದಾಗ ನಾವು ದಾನ ಮಾಡೋಣ. ಸುಮ್ಮನೆ ಅನಾವಶ್ಯಕವಾಗಿ ಮಾಡೋದು ಚೆನ್ನಾಗಿರೋದಿಲ್ಲ ಇವರಿಗೆ. ಅದಕ್ಕೋಸ್ಕರವಾಗಿ ನೀವು ಬಹಳ ಬುದ್ಧಿವಂತನದಿಂದ ಹಣವನ್ನು ಉಳಿಸ್ಕೊಳ್ತಕ್ಕಂಥ ಮಾರ್ಗಗಳನ್ನು ಕಂಡುಕೋಬೇಕಾಗುತ್ತೆ. ಮತ್ತು 8, 17, 26ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಜುಲೈ ತಿಂಗಳಲ್ಲಿ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಜನಿಸಿದ್ದೇ ಆದರೆ ಇವ್ರಿಗೆ ಅದ್ಭುತವಾದ ವರ್ಷ ಇರುತ್ತೆ. ಹಣಕಾಸು ಕೂಡ ಚೆನ್ನಾಗಿ ಬರುತ್ತೆ. ಆದರೆ ಇವ್ರ ಖರ್ಚು ಜಾಸ್ತಿ ಬರೋದು, ಭಾಳ ನಿಧಾನಕ್ಕೆ ಬರುತ್ತೆ, ಚೆನ್ನಾಗಿ ಬರುತ್ತೆ ಹಣಕಾಸು. ಆದರೆ ಖರ್ಚು ಬೇಗ ಹೊರಟೋಗ್ಬಿಡುತ್ತೆ. ಸುಲಭವಾಗಿ ಬಂದ್ಬಿಡುತ್ತೆ, ಬೇಗ ಹೊರಟೋಗ್ಬಿಡುತ್ತೆ. ಸುಲಭವಾಗಿ ಅಂದರೆ ನಿಧಾನವಾಗಿ ನಾನು ಹೇಳ್ತಿರೋದು, ಬೇಗ ಹೊರಟೋಗ್ಬಿಡುತ್ತೆ. ಇನ್ನು 9, 18, 27ನೇ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು ಜೂನ್ ತಿಂಗಳಲ್ಲಿ ಹುಟ್ಟಿರಬೇಕು, ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರಬೇಕು. ನೋಡಿ, 100% ಒಳ್ಳೆ ವರ್ಷ ಇವರಿಗೆ ಈ ವರ್ಷ. ಹಣ ಕಾಸು ಯಥೇಚ್ಛವಾಗಿ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು ರೀ.
ಮಾಡ್ತಕ್ಕಂತಹ ಒಂದು ವೃತ್ತಿ ಅಂತಕ್ಕಂಥದ್ದು ಇವ್ರನ್ನಷ್ಟು ಮೇಲಕ್ಕೆ ತರುತ್ತೆ. ಇವರ ನೇಮ್ ನಂಬರ್ ಚೆನ್ನಾಗಿರಬೇಕು, ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರಬೇಕು, ಪ್ರಾನಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ ಪ್ರಕಾರ ಫೋನ್ ನಂಬರ್ ಪ್ರತಿಯೊಂದು ಎಲ್ಲ ಚೆನ್ನಾಗಿದ್ದರೆ ಮಾತ್ರ ಈ ಒಂದು 2025ನೇ ವರ್ಷ lucky ಇಯರ್ ಆಗುತ್ತೆ, ಎರಡು ಮಾತಿಲ್ಲ. ವೀಕ್ಷಕರೇ, ಇವೆಲ್ಲ ನೀವು ಒಂದು ಸಲ ಚೆಕ್ ಮಾಡಿಕೊಂಡ್ರೆ 100% ಒಳ್ಳೆ ವರ್ಷ ಆಗುತ್ತೆ. ಯೋಚನೆ ಮಾಡಬೇಡಿ, ಎಲ್ಲದಕ್ಕೂ ಮಾರ್ಗಗಳಿದ್ದಾವೆ, ಒಳ್ಳೆ ವರ್ಷನೇ ಆಗುತ್ತೆ ನಿಮ್ಮೆಲ್ಲರಿಗೂ ಕೂಡ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.